ಸ್ವಾಗತ ಹೇಳುತ್ತಾ, ಈಗಾಗಲೇ ಬಹಳಷ್ಟು ಈ ಒಂದು ವಿಷಯದಲ್ಲಿ ಎಲ್ಲ ಮಾತಾಡಿದ್ದಾರೆ. ಏನು ಹಾವನೂರು ಆಯೋಗ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜಾರಿಗೆ ಬಂತು, ಜಾರಿಗೆ ಕೊಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ. ಈ ವರದಿಯನ್ನು ಸ್ವೀಕಾರ ಮಾಡಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ಹಾಗಾಗಿ ಏನು ಹಾವನೂರವರ ತಮ್ಮ ಸಮೀಕ್ಷೆ ಮಾಡಿ ಬಡವರನ್ನು ಗುರುತಿಸಿ ಬಡವರ ಒಂದು ಪಟ್ಟಿಯನ್ನು ಮಾಡಿ ಅವರನ್ನು ಮೀಸಲಾತಿಗೆ ಒಳಪಡಿಸಬೇಕು ಅಂತ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ರು.
ಆಗಲ್ಲ ಇವಾಗ. ಆಗೋಯ್ತಾ?
ಅವರು ಕೊಟ್ಟಂತಹ ವರದಿಯ ಎಲ್ಲ ವರದಿಯ ಒಂದು ಏನು ಶಿಫಾರಸುಗಳನ್ನು ನೂರಕ್ಕೂ ನೂರರಷ್ಟು ಜಾರಿಗೆ ತಂದಿರೋದಂತಂದರೆ ದೇವರಾಜ ಅರಸು ಅವರು.
ಶಿಫಾರಸು.
ಅಂತ ಗಟ್ಟಿಯಾದ ಒಬ್ಬ ಮುಖ್ಯಮಂತ್ರಿ ಆ ಕಾಲದಲ್ಲಿ ನಮಗೆ ಸಿಕ್ಕಿದ್ದು ನಮ್ಮ ಒಂದು ಅದೃಷ್ಟ ಅಂತ ನಾವು ಹೇಳ್ಕೋಬೇಕಾಗ್ತದೆ. ಈಗ ನಾವು ಈ ಒಂದು ವರದಿಯನ್ನು ಜಾರಿಗೆ ಕೊಡೋದಕ್ಕಿಂತ ಹಿಂದೆ ಜಾರಿ ಆದ ನಂತರ ವ್ಯತ್ಯಾಸಗಳನ್ನು ನಾವು ಕಾಣ್ಬೋದಾಗಿದೆ. ನಾವು ಆ ವರದಿ ಬರೋದಕ್ಕಿಂತ ಹಿಂದೆ ನಾವು ಹುಡುಕ್ಬೇಕಾಗಿತ್ತು ಹಿಂದುಳಿದ ಜಾತಿಗಳು ಸರ್ಕಾರಿ ನೌಕರರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ.
ಹ್ಮ್.
ಅಂಥ ಒಂದು ಪರಿಸ್ಥಿತಿಯಲ್ಲಿದ್ದದ್ದನ್ನು ಮನಗಂಡು ಇವರು ನೌಕರಿ ಮತ್ತು ವಿದ್ಯಾಭ್ಯಾಸದಲ್ಲಿ ಇವರಿಗೆ ಮೀಸಲಾತಿ ಕೊಡಬೇಕು ಅಂತ ಅನ್ನೋ ಒಂದು ದೃಷ್ಟಿಯಲ್ಲಿ ದೇವರಾಜ ಅರಸು ಅವರು ಇಂಥ ಒಬ್ಬ ಗಟ್ಟಿ ಮನುಷ್ಯರ ಎಲ್ ಜಿ ಹಾವನೂರವರ ಒಂದು ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯ ಮುಖಾಂತರ ಅವರು ಕೊಟ್ಟಂತಹ ವರದಿಯನ್ನು ನೂರಕ್ಕೆ ನೂರರಷ್ಟು ಯಾವುದೇ ಅಡ್ಡಿ ಆತಂಕಗಳು ಬಂದರೂ ಕೂಡ ಅದನ್ನು ಲೆಕ್ಕಿಸದೆ ನೂರಕ್ಕೆ ನೂರರಷ್ಟು ಜಾರಿ ಕೊಟ್ಟು ನಮ್ಮ ಒಂದು ಉದ್ಧಾರಕ್ಕೆ ಅನುಕೂಲ ಮಾಡಿಕೊಟ್ಟಂತಹ ದೇವರಾಜ ಅರಸು ನಾವು ಸ್ಮರಿಸ್ಕೋಬೇಕಾಗ್ತದೆ. ಅದೇ ರೀತಿ ಒಂದು ಈ ಕಾಂತರಾಜ್ ಅವರ ನೇತೃತ್ವದಲ್ಲೂ ಮಾಡಿದ್ರು. ಈ ಒಂದು ವರದಿಯನ್ನು ಕೊಟ್ಟು ಐವತ್ತು ವರ್ಷಗಳಾಗಿರೋದ್ರಿಂದ, ಬಹಳ ದಿನಗಳಾಗಿರೋದ್ರಿಂದ ವ್ಯತ್ಯಾಸಗಳನ್ನು ಕಾಣ್ಬೋದು. ಕೆಲವರು ಕೆಲವು ಜಾತಿಗಳು ಮುಂದುವರೆದಿರ್ಬೋದು, ಕೆಲವು ಜಾತಿಗಳು ಇನ್ನೂ ಅದರ ಒಂದು ಅದರ ಒಂದು ಮಹತ್ವ ಅವ ಆ ಒಂದು ವರದಿಯಿಂದ ಯಾವುದೇ ಒಂದು ಅನುಕೂಲಗಳನ್ನು ಪಡೀದೇ ಇರ್ತಕ್ಕಂಥವ್ರು ಕೂಡ ಬಹಳಷ್ಟು ಜನ ಇರೋದ್ರಿಂದ ಸಮೀಕ್ಷೆ ಮಾಡಿ ಪ್ರತಿಯೊಬ್ಬರನ್ನು ಸ ಪ್ರತಿಯೊಂದು ಕುಟುಂಬವನ್ನು ಸಮೀಕ್ಷೆ ಮಾಡಿ ಯಾರು ಈ ಒಂದು ಮೀಸಲಾತಿಯನ್ನು ಉಪಯೋಗಿಸ್ಕೊಂಡು ಇನ್ನೂ ಹಿಂದುಳಿದಿದ್ದಾರೆ ಅವರಿಗೆ ಮತ್ತೆ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಒಂದು ಅವರನ್ನು ಕೂಡ ನಮ್ಮ ಮುಖ್ಯವಾಹಿನಿಗೆ ಕ ತರಬೇಕು ಅಂತ ಅನ್ನೋ ದೃಷ್ಟಿಯಲ್ಲಿ ಕಾಂತರಾಜ್ ಅವರ ನೇತೃತ್ವದಲ್ಲಿ ಈಗಿನ ಮುಖ್ಯಮಂತ್ರಿಗಳು ಆಗ ಎರಡು ಸಾವಿರದ ಹದಿಮೂರು ಹದಿನೆಂಟರ ತನಕ ಇದ್ದಂತಹ ಸಮಯದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಕಾಂತರಾಜ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಒಂದು ಕಮಿಷನ್ನ ಸಮೀಕ್ಷೆ, ಮನೆ ಮನೆಗೂ ಸಮೀಕ್ಷೆ, ಅಂಡ್ ನೂರಕ್ಕೆ ತೊಂಬತ್ತೈದು ಭಾಗದಷ್ಟು ಸಮೀಕ್ಷೆ ಆಗಿದ್ದಂತಹ ಒಂದು ವರದಿಯನ್ನು ಈ ಸರ್ಕಾರ ಕೆಲವು ಒತ್ತಡಗಳಿಗೆ ಮಣಿದು ಅದನ್ನು ಸ್ವೀಕಾರ ಮಾಡಲಿಲ್ಲ.
ಮುಖ್ಯವಾಹಿನಿ.
ಎಲ್ ಜಿ ಹಾವನೂರವ್ರದ್ದಿದೆ, ಅದು ಕೂಡ ರ್ಯಾಂಡಮ್ ಸರ್ವೆ, ಅದು ಸ್ಯಾಂಪಲ್ ಸರ್ವೆ ಅಂತೀವಲ್ಲ, ಒಂದು ಜಿಲ್ಲೆಗೆ ಹತ್ತು ಮನೆ ಹದಿನೈದು ಮನೆ, ಒಂದು ತಾಲೂಕಿಗೆ ಒಂದು ಮನೆ ಎರಡು ಮನೆ, ಈ ಥರ ಮಾಡಿರುವಂಥ ಸಮೀಕ್ಷೆಗಳಿವು. ಆದರೆ ಕಾಂತರಾಜ್ ಅವರದು ಮನೆ ಮನೆಗೂ ಹೋಗಿ ಪ್ರತಿಯೊಬ್ಬರ ಒಂದು ಡೀಟೇಲ್ ಆಗಿ ಐವತ್ನಾಲ್ಕು ಅಂಶಗಳನ್ನು ಸಂಗ್ರಹ ಮಾಡಿದಂತಹ ಕಾಂತರಾಜ್ ವರದಿಯನ್ನು ಈ ಸರ್ಕಾರ ತಿರಸ್ಕಾರ ಮಾಡಿದೆ. ಮತ್ತು ಈಗಲೂ ಕೂಡ ಸಮೀಕ್ಷೆ ನಡೀತಾ ಇದೆ. ಈ ಹತ್ತನೇ ತಾರೀಕಿಗೆ ಅದನ್ನು ಮುಗೀತದೆ. ಇವತ್ತು ನಿನ್ನೆ ಮುಗ್ದಿದೆ ಅದು.
ನೆನ್ನೆ.
ಆನ್ಲೈನಲ್ಲಿ ಹತ್ತನೇ ತಾರೀಕು ತನಕ ಅದಕ್ಕೆ ವಿಸ್ತರಿಸಲಾಗಿತ್ತು, ಅದು ನಿನ್ನೆಗೆ ಮುಗಿದಿದೆ. ಈ ಸಮೀಕ್ಷೆಯನ್ನು ಕೂಡ ಏನು ಈ ಎಲ್ಲ ಸಮೀಕ್ಷೆಗಳ ವರದಿಯನ್ನು, ಈ ಸಮೀಕ್ಷೆಗಳ ವರದಿಯನ್ನು ವಿರೋಧ ಮಾಡ್ಕೊಬಂದರು, ಇದಕ್ಕೂ ಕೂಡ ವಿರೋಧ ಮಾಡ್ತಾ ಇರ್ತಕ್ಕಂಥವ್ರು ಆ ಜನನೇ ಈಗಲೂ ವಿರೋಧ ಮಾಡ್ತಾ ಇದ್ದಾರೆ. ಹಾವನೂರವರ ಒಂದು ಆಯೋಗವನ್ನು ಎಲ್ಲ ಜನ ಒಪ್ಕೊಂಡಿರಲಿಲ್ಲ. ಅದರಲ್ಲಿ ಮೇಲುವರ್ಗದ ಜನ ವಿಧಾನಸಭೆಯಲ್ಲಿ ಸುಟ್ಟಂತಹ ನಿದರ್ಶನಗಳು. ಈಗ ಯಾರೋ ಹೇಳಿದ್ರು, ಈ ಹ್ಮ್ ಭೀಮಣ್ಣ ಖಂಡ್ರೆಯವರು ಅವರು ಆಗ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿದ್ದರು.
ಇವರು ಖಂಡ್ರೆ, ಭೀಮಣ್ಣ ಖಂಡ್ರೆ.
ಆ ಒಂದು ಸಮಯದಲ್ಲಿ ಅದನ್ನು ವಿಧಾನಸಭೆಯಲ್ಲೇ ಸುಟ್ಟಂತಹ ಉದಾಹರಣೆ ಅದು. ಅದೇ ರೀತಿಯಲ್ಲಿ ಈಗ ನಡೀತಿರ್ತಕ್ಕಂತಹ ಸಮೀಕ್ಷೆಯನ್ನು ಕೂಡ ಯಾರು ಹಿಂದಿನ ಎಲ್ಲ ಸಮೀಕ್ಷೆಗಳ ವರದಿಯನ್ನ ವಿರೋಧ ಮಾಡಿದ್ರು ಅವರು ಮತ್ತೆ ಕೂಡ ಅವರು ಮತ್ತೆ ಅವ್ರು ಬಾಯಿ ಬಿಡ್ತಾವ್ರೆ, ಈ ಸಮೀಕ್ಷೆ ಸರಿಯಾಗಿ ಆಗ್ತಾ ಇಲ್ಲ, ಈ ಸಮೀಕ್ಷೆ ಸರಿಯಾಗಿ ಆಗ್ತಾ ಇಲ್ಲ, ಈ ಸಮೀಕ್ಷೆಯನ್ನ ಸರಿಯಾಗಿ ಮಾಡಬೇಕು ಅಂತಂದ್ರೆ ಇದಕ್ಕೆ ಸಮಯಾವಕಾಶವನ್ನು ಕೊಟ್ಟು ಮಾಡಬೇಕು. ಸಮಯ ಸಮಯಾವಕಾಶವನ್ನು ಕೊಟ್ಟು ಮಾಡಿದಂತಹ ವರದಿಯನ್ನ ತಿರಸ್ಕಾರ ಮಾಡಿಸಿದ್ರಿ. ಇದನ್ನ ಇನ್ನೂ ಸಮಯಾವಕಾಶ ಕೊಡಿ, ಇದನ್ನು ಮುಂದಕ್ಕಾಕಿ, ಇದನ್ನು ತಳ್ಳಿ, ಯಾವುದೇ ಕಾರಣಕ್ಕೂ ಸಮೀಕ್ಷೆಗಳಾಗೋದು ಬೇಡ. ಯಾಕೆ ಸಮೀಕ್ಷೆಗಳಾಗ್ಬಿಟ್ರೆ ಏನು ಸತ್ಯ ಹೊರಗಡೆ ಬಂದ್ಬಿಡ್ತದಲ್ಲ. ಈ ಎಪ್ಪತ್ತೈದು ವರ್ಷಗಳಿಂದ ನಮ್ಮನ್ನ ಆಳುಗಳಾಗಿ ಮಾಡ್ಕೊಂಡು, ಅವ್ರ ಮನೆ ಆಳುಗಳನ್ನಾಗಿ ಮಾಡ್ಕೊಂಡು ನಾವು ಎಲ್ಲ ಭೂಮಿಯ ಒಡೆತನವನ್ನು ನೂರಕ್ಕೆ ಎಂಬತ್ತು ಭಾಗದಷ್ಟು ಭೂಮಿಯ ಒಡೆತನವನ್ನು ಹೊಂದಿರತಕ್ಕಂತಹ ಮೇಲ್ಜಾತಿಗಳು. ಬ್ರಾಹ್ಮಣರಿಲ್ಲ ಬಿಡ್ರಿ, ಬ್ರಾಹ್ಮಣರು ಇದ್ದ ಹೊಲ ಕಳ್ಕೊಬಿಟ್ರು.
ಬ್ರಾಹ್ಮಣರು ಇದ್ದಿದ್ದನ್ನೆಲ್ಲ ಕಳ್ಕೊಂಡ್ರು. ಆದರೆ ಈಗಿನ ಮೇಲ್ಜಾತಿಗಳಂದ್ರೆ ಒಕ್ಕಲಿಗರು, ಲಿಂಗಾಯತರು. ಭೂಮಿಯ ಒಡೆತನವನ್ನು ಕೂಡ ಅವರು ನೂರಕ್ಕೆ ಎಂಬತ್ತರಷ್ಟು ಭಾಗವನ್ನು ಅವರು ಹೊಂದಿದ್ದಾರೆ. ಅವರ ಅಧಿಕಾರ ಅವಧಿಯಲ್ಲಿ ಎಷ್ಟು ಅಧಿಕಾರವನ್ನು ಅನುಭವಿಸಿದ್ದಾರೆ ಅಂತ ಅನ್ನೋದು ಕೂಡ ಈ ಮಾಹಿತಿಯಿಂದ ಬಂದ್ಬಿಡ್ತದೆ. ಅವರು ಆರ್ಥಿಕವಾಗಿ ಎಷ್ಟು ಸದೃಢರಾಗಿದ್ದಾರೆ ಅಂತ ಅನ್ನೋದು ಈ ಮಾಹಿತಿಯಿಂದ ಬಂದ್ಬಿಡ್ತದೆ ಅಂತ ಅನ್ನೋ ಭಯಕ್ಕಾಗಿ ಇದೆಲ್ಲ ಬಂದ್ಬಿಟ್ರೆ ದಂಗೆ ಏಳುವಂತಹ ಅವಕಾಶಗಳಿರೋದ್ರಿಂದ ಇದನ್ನ ಏನಾದರೂ ಮಾಡಿ ಈ ಒಂದು ಇಂತಹ ಸಮೀಕ್ಷೆಯ ವರದಿಗಳನ್ನು ವಿರೋಧ ಮಾಡಿ ಅದನ್ನ ತಿರಸ್ಕಾರ ಮಾಡೋ ರೀತಿಯಲ್ಲಿ ಅದನ್ನ ಸಫಲರಾಗ್ತಾ ಇದ್ದಾರೆ. ಆದರೆ ಏನು ನಾಗನಗೌಡರ ವರದಿ ತಿರಸ್ಕಾರ ಮಾಡಿದಾಗ ಅದಕ್ಕೆ ಯಾರೂ ಪ್ರತಿರೋಧ ಮಾಡಿಲ್ಲ. ಈ ಹಾವನೂರ ಆಯೋಗವನ್ನ ವಿರೋಧ ಮಾಡಿದಾಗ ಅದಕ್ಕೂ ಯಾರೂ ಪ್ರತಿರೋಧ ತೋರಿಸಿರಲಿಲ್ಲ. ವೆಂಕಟ ವೆಂಕಟಸ್ವಾಮಿಯವರ ಆಯೋಗ ಬಂದಾಗ ಅದನ್ನ ತಿರಸ್ಕಾರ ಮಾಡಿದಾಗ ಕೂಡ ಪ್ರತಿರೋಧ ಇರಲಿಲ್ಲ.